ಗಂಗಾ ಆರತಿ ಅಂತೂ ಮಸ್ತ್ ಫೀಲಿಂಗ್ ರೀ. ಲೈಫ್ನ್ಯಾಗ ಒಂದು ಸರ್ತಿ ಆದರೂ ಗಂಗಾ ಆರತಿ ನೋಡಾಕ ಬೇಕು, ಅಷ್ಟು ಮಸ್ತ್ ಇರ್ತೈತಿ. ಮೈಯೆಲ್ಲ ರೋಮಾಂಚನ ಆಗಿಬಿಡ್ತ್ರಿ, ಅಷ್ಟು ಮಸ್ತ. ಗಂಗಾ ಆರತಿ ಕಣ್ತುಂಬ ನೋಡ್ಕೊಂಡು ನಾವು ರೂಮ್ ಕಡೆ ಹೊಂಟಿದ್ದು ರೀ. ನಾವು ಯಾವ ಕಾರ್ ಬುಕ್ ಮಾಡಿದ್ದು ರೀ, ಅದು ನಾವು ಇರೋ ಜಾಗಕ್ಕೆ ಬರ್ಲಾಗಿತ್ತನ ನಾವು ಸೈಕಲ್ ಗಾಡಿ ಹಿಡ್ಕೊಂಡು ರೂಮ್ ಕಡೆ ಹೊಂಟಿದ್ದು. ಮಾರ್ನಿಂಗ್ ಎದ್ದ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋಗ್ಬೇಕಿತ್ತು. ಕಾರ್ದವ ಡ್ರೈವರನ್ನ ನಮ್ಮನ್ನು ಕರ್ಯಾಕೆ ಬಂದಿದ್ರಿ ರೂಮ್ ಹತ್ರನ. ನಾವು ಸ್ನಾನ ಮಾಡಿ ರೆಡಿಯಾಗಿ ನಿಂತಿದ್ದು. ಆಮೇಲೆ ನಮ್ಮ ನೆಕ್ಸ್ಟ್ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೊಂಟಿದ್ದೆವು ಈಗ. ಉತ್ತರ ಪ್ರದೇಶದ ಬನಾರಸ್ ಮಸ್ತ್ ಫೀಲಿಂಗ್ ರೀ. ಎಲ್ಲ ಮಸ್ತ್ ಮಸ್ತ್ ಟೆಂಪಲ್ಗಳೆಲ್ಲ ಫುಲ್ ಗಲ್ಲಿ ಗಲ್ಲಿನಾಗ ಟೆಂಪಲ್ಗಳಿದಾವು. ಇಷ್ಟು ಮಸ್ತ್ ಕ್ಲೈಮೇಟ, ಸೂಪರ್ ಫೀಲಿಂಗ್ ರೀ. ಹೋಗ್ಬೇಕು ಒಂದು ಸರಿ ಆದರೂ ಲೈಫ್ನಾಗ. ಕಾಶಿ ವಿಶ್ವನಾಥನ ದರ್ಶನ ಲೈಫ್ನಾಗ ಒಂದು ಸರಿ ಆದರೂ ಮಾಡ್ಕೋಬೇಕಂತ ಎಲ್ಲರೂ ಹೇಳ್ತಾರೆ ರೀ. ಅದಕ್ಕೆ ನಾವು ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೊಂಟಿದ್ದೇವೆ ಈಗ. ನಾವು UPದಾಗ ಏನು ಕಾರ್ ಬುಕ್ ಮಾಡಿದ್ದು ರೀ, ಅವ್ರ ಡ್ರೈವರ ಸೂಪರ್ ಇದ್ದಾರೆ ರೀ. ಅವರ ಸಜೆಷನ್ ಕೊಡತ್ತಿರು, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ. ನಾವು ಎಲ್ಲಿ ಕಾಲ್ ಮಾಡ್ತೀವೋ ಅಲ್ಲಿ ಬಂದು ನಮ್ಮನ್ನು ಪಿಕ್ ಮಾಡತ್ತಿರು. ಕಾಶಿ ವಿಶ್ವನಾಥನ ದರ್ಶನಕ್ಕೆ ನಂಬರ್ ಹಚ್ಬೇಕಂತ ಹೋಗತ್ತಿದ್ದು ರೀ ನಾವು. ನಂಬರ್ ನೋಡಿದ್ರೆ 1ರಿಂದ 1.5 ಕಿಲೋಮೀಟ್ರ್ ನಂಬರ್ ಐತ್ರಿ. 4 ಗೇಟ್ ಇದಾವೆ ರೀ ಕಾಶಿ ವಿಶ್ವನಾಥನ ದರ್ಶನ ತೊಗೊಳಕ್ಕೆ. ಅಂದ್ರೆ 4 ಜನಕ್ಕೆ ಎಟ್ ಎ ಟೈಮ್ ದರ್ಶನ ತೊಗೋಬೋದು. ನಮ್ಮದು 4ನೇ ಗೇಟ್ದಿಂದ ನಂಬರ್ ಹಚ್ಚಿದ್ದು ರೀ ನಾವು. ಇದು 1.5 ಕಿಲೋಮೀಟ್ರ್ ಅಂದ್ರೆ 4 1.5 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಇಷ್ಟು ದೂರ ಇದ್ದು ರೀ. ವಿಶ್ವನಾಥನ ದರ್ಶನ ಅಂತೂ ಸೂಪರ್ ಐತ್ರಿ. 10 ನಿಮಿಷ ದೇವಸ್ಥಾನದಾಗ ಕೂತ್ಬಿಟ್ಟಿದ್ವಿ ನಾವು. ಬನಾರಸ್ ರೀ ರೋಡ್ ಸೈಡ್ ತಿಂಡಿ ತಿನಿಸುಗಳಿಗೆ ಫೇಮಸ್ ಐತ್ರಿ. ಇನ್ನು ಸಂಜೆಗೆ ನಾವು ಖಾಲಿ ಇದ್ದು ಅನ್ನ ತಿನ್ಬೇಕಂತ ಹೋದ್ವು. ಕಾಶಿ ಚಾಟ್ಸ್ ಅಂತ ಐತ್ರಿ ಇಲ್ಲಿ. ಇಷ್ಟು ಮಸ್ತ್ ಇಲ್ಲಿ ನೋಡ್ರಿ, ಅಲ್ಲಿ ದೇವಸ್ಥಾನದಾಗ ಪ್ರಸಾದ ಕೊಡಕತ್ತಾರ. ಆ ಲೆವೆಲ್ ನಂಬರ್ ಇದಾವೆ ಇಲ್ಲಿ. ಮಸ್ತ್ ಫೀಲಿಂಗ, ಇಷ್ಟು ಟೇಸ್ಟ್ ಅಂತೂ ಗಿಚ್ಚೈತ್ರಿ.
ಹೆಂಗೈತಿ?
ಯಾರಾದರೂ ಬನಾರಸಕ್ಕೆ ಹೋದ್ರಂದ್ರೆ ಕಾಶಿ ಚಾಟ್ ಭಂಡಾರ ಇಲ್ಲಿ ಹೋಗಿ ವಿಸಿಟ್ ಮಾಡಿರಿ. ಇದಕ್ಕೆ ಏನಂತಾರ ನನಗಂತೂ ಗೊತ್ತಿಲ್ಲ ರೀ. ನೋಡಾಕ ಮಸ್ತ್ ಕಾಣತಿತ್ತು, ಅದಕ್ಕೆ ಟೇಸ್ಟ್ ನೋಡಬೇಕು ಅಂತ ತೊಗೊಂಡು ಮಸ್ತ್ ರೆಡಿ ಮಾಡಿ ಕೊಟ್ರಿ. ಇದ್ರ ಟೇಸ್ಟ್ ಅಂತೂ ಗಿಚ್ಚಿತ್ತು. ಇದು ಹಾಲಿಂದ ಮಾಡಿರ್ರಿ, ಅದಕ್ಕೆ ನಮ್ಮ ಅಣ್ಣ ಜಾಸ್ತಿ ತಿನ್ನಂಗಿಲ್ಲ, ನಾನು ಜಾಸ್ತಿ ತಿನ್ನು. ಸುಮ್ಮ ಟೇಸ್ಟ್ ನೋಡಿದ್ ನಮ್ಮಣ್ಣ.
ಹೆಂಗೈತೆ?
ಬನಾರಸ್ ಪಾನ್.
ಹೆಂಗೈತೆ?
ಅಷ್ಟೇನು ಚಲೋ ಇಲ್ರಿ ಇದ, ಒಂದು ಲೆಕ್ಕಿಗೆ ಐತಿ. ತುಂಬ ಬಂದೇವ್ರೆ ತಿಂದು ಹೋಗೋದ. ಆ ಲೆವೆಲ್ಕೇನು ಚಲೋ ಇಲ್ಲಾಗಿತ್ತು. ಬನಾರಸ್ನ್ಯಾಗ ನಾವು ಸ್ಟೇ ಮಾಡಿರೋ ರೂಮ್ ಇದೆ ರೀ. ರೂಮ್ ಕ್ವಾಲಿಟಿ ಇತ್ತು, ಚೆನ್ನಾಗಿತ್ತು. ಆಮೇಲೆ ಬಂದು ನೈಟ ಮಲ್ಕೊಂಡ್ಬಿಟ್ಟು ಮಾರನೇ ದಿನ ನಾವು ಪ್ರಯಾಗ್ರಾಜಿಗೆ ಹೋಗತ್ತೀವಿ ರೀ. ಮಹಾಕುಂಭಮೇಳ 2025 ನಡೆದಾಗಿಂದ ಪ್ರಯಾಗ್ರಾಜ್ ಅಂತೂ ಫುಲ್ ಫೇಮಸ್ ಐತ್ರಿ. ನಾವು ಪ್ರಯಾಗ್ರಾಜ್ನಾಗ ಹೋಗಿ ಗಂಗಾ ಸ್ನಾನ ಮಾಡ್ಬೇಕಂತ ಪ್ರಯಾಗ್ರಾಜಿಗೆ ಹೊಂಟಿದೇವ್ರಿ. ಈಗ UPದಾಗ ನೋಡ್ರಿ, ಇಲ್ಲಿ ಎಷ್ಟು ಜನ ಸೈಕಲ್ನ್ಯಾಗ ಅಡ್ಡಾಡಕತ್ತಾರು. ನಾವು ಬನಾರಸ್ದಿಂದ ಫಸ್ಟ್ ಪ್ರಯಾಗ್ರಾಜ್ಗೆ ಹೋಗೋರ್ರಿ. ಪ್ರಯಾಗ್ರಾಜ್ನಾಗ ಸ್ನಾನ ಮಾಡ್ಕೊಂಡು ಆಮೇಲೆ ರಾಮ ಜನ್ಮಭೂಮಿ ಅಯೋಧ್ಯೆಗೆ ಹೋಗೋರಿದ್ದು. ಅದಕ್ಕೆ ನಾಷ್ಟ ಮಾಡೋಲ್ದ ಬೇಗ ಬಂದಿದ್ದು. ಅದಕ್ಕೆ ಒಂದು ಹೋಟೆಲ್ನಾಗ ನಾಷ್ಟ ಮಾಡ್ಬೇಕಂತ ನಾಷ್ಟಕ್ಕೆ ನಿಲ್ಸಿದ್ದು ರೀ. ಅಲ್ಲಿ ಕಾಣ್ಸತೈತಿ ನೋಡ್ರಿ ಸ್ವಿಫ್ಟ್, ಅದೇ ನಮ್ಮ ಕಾರ. ಕುಂಭಮೇಳ ಮುಗಿದ ನಂತರ ಕುಂಭಮೇಳ ನಡೆದ ಸ್ಥಳ ಹಿಂಗಾಗೈತಿ ನೋಡ್ರಿ.
इस दिशा से आपका गंगा आते हैं। गंगा जी आपका हरिद्वार, कानपुर, ऋषिकेश होते हुए गंगा, दिल्ली, मथुरा, वृंदावन होते हुए आपका यमुना जी। वहाँ आपका जो लाल पीला झंडा है, वहाँ दोनों का ज्वाइंट गंगा यमुना। इधर ज्वाइंट गंगा यमुना, वहाँ तीसरी सरस्वती माता अंतर्वाहिनी, उनका जल नहीं दिखता। दो जल आपको दिखता है, गंगा का, यमुना का। वहीं त्रिवेणी में स्नान करना। और कोई काम तो नहीं आपका पूजा पाठ वाला। देखो, ये थोड़ा डार्क का कलर है और ये गंगा जी का देखो आपका लाइट कलर है ये। यहाँ से देखो आपका ये लाइट कलर है, ये वो थोड़ा डार्क कलर है।
ये काशी जाता है क्या?
यमुना जी का नाम इधर ही एंड हो जाता, आगे सिर्फ गंगा का है।
ಗಂಗಾ ನದಿ ಮತ್ತು ಯಮುನಾ ನದಿ, ಸರಸ್ವತಿ ಈ ಮೂರು ನದಿ ಸಂಗಮ ಆಗೋ ಸ್ಥಳ ರೀ ಇದ. ಗಂಗಾ ನದಿ ಒಂದು ಕಡೆಯಿಂದ ಬರ್ತೈತಿ, ಯಮುನಾ ನದಿ ಒಂದು ಕಡೆಯಿಂದ ಬರ್ತೈತಿ. ಸರಸ್ವತಿ ಅಂತರ್ವಾಹಿನಿ ಅಂದ್ರೆ ನೆಲದಾಗಿಂದ ಅಲ್ಲೇ ಉದ್ಭವ ಆಗೈತಿ ಅಂತ ಹೇಳ್ತಾರು. ಇದ್ರ ಮುಂದೆ ಯಮುನಾ ನದಿ ಹೆಸರು ಇರಂಗಿಲ್ಲ ರೀ, ಮುಂದೆ ಗಂಗಾ ನದಿನ ಅಂತ ಇರ್ತೈತಿ ರೀ. ಆ ಕಾಶಿನಾಗ ಏನು ಹಿಂದಿನ ವಿಡಿಯೋದಾಗ ನೀವು ನೋಡಿದ್ರಿ ಗಂಗಾ ನದಿ, ಇದ ಕಂಟಿನ್ಯೂ ಆದ ನದಿ ರೀ ಅದ.
ಯಾರ್ಯಾರು ಆಂಜನೇಯನ ಭಕ್ತಿದಿರಿ ಅವರು ಜೈ ಆಂಜನೇಯ ಅಂತ ಕಮೆಂಟ್ ಹಾಕ್ರಿ. ಯಾಕಂದ್ರೆ ನಮ್ಮ ಭಾರತದಾಗಿರೋ ಏಕೈಕ ಮಲ್ಕೊಂಡಿರೋ ಹನುಮಾನ್ ಮಂದಿರಕ್ಕೆ ಬಂದೇವ್ರಿ ನಾವೀಗ. ಇದ ಮಂದಿರ, ಈ ಮಂದಿರದಾಗ ಹನುಮಾನ್ಜಿ ಅವರ ಮಲ್ಕೊಂಡಿರೋದಾಗ ಮೂರ್ತಿ ಐತ್ರಿ, ಮಲ್ಕೊಂಡಿರೋ ಮೂರ್ತಿ ಐತಿ. ಈಗೇನು ಫೋಟೋ ನೋಡ್ರಿ ನೀವು, ಅದು ಒರಿಜಿನಲ್ ಫೋಟೋ ರೀ, ಮೂರ್ತಿ ಹಂಗೈತಿ. ಆದ್ರೆ ವಿಡಿಯೋನಾಗ ಸರಿಯಾಗಿ ಕಾಣಿಸಿಲ್ಲ. ಆದರೂ ಇಷ್ಟು ದಟ್ಟನಿದ್ರು ವಿಡಿಯೋ ಮಾಡಿದೇನೆ ರೀ.
ரெண்டு கண்ணு இருக்கு பாருங்க.